Droupadi Murmu ಅವರು ರಾಜ್ಯಕ್ಕೆ ಬರ್ತಾ ಇದ್ದಾರೆ, ರಾಷ್ಟ್ರಪತಿಗಳು ರಾಜ್ಯಕ್ಕೆ ಬರ್ತಾರೆ ಅಂತಂತಂದರೆ ಯಾವ ರೀತಿ ವ್ಯವಸ್ಥೆಗಳಾಗಿರ್ತವೆ ಗೊತ್ತಿದೆ ನಿಮಗೆ. ಖುದ್ದು ಮುಖ್ಯಮಂತ್ರಿಗಳೇ ಅವ್ರನ್ನ ಬರಮಾಡ್ಕೋತಾರೆ ಮೈಸೂರಿನಿಂದಲೇ. ಮೈಸೂರಿಗೆ ಬರ್ತಾರೆ ರಾಷ್ಟ್ರಪತಿ ಮುರ್ಮು ಅವರು, ಅಮ್ಮನವರ ದರ್ಶನ ಪಡಿತಾರೆ, ವಿಶೇಷ ಪೂಜೆ ಸಲ್ಲಿಸ್ತಾರೆ. ರಾತ್ರಿ ಎಂಟು ಗಂಟೆಗೆ ಅರಮನೆಗೆ ಹೋಗ್ತಾರೆ. ಅರಮನೆಯಲ್ಲಿ ರಾಜಾತಿಥ್ಯವನ್ನು ಕೂಡ ರಾಷ್ಟ್ರಾಧ್ಯಕ್ಷರು ಸ್ವೀಕಾರ ಮಾಡ್ತಾರೆ. ನಾಳೆ ಬೆಳಗ್ಗೆ ಎಂಟು ಐವತ್ತರ ಸುಮಾರಿಗೆ ಅವರು ಅರಮನೆಗೆ ಭೇಟಿ ಕೊಡ್ತಾರೆ. ಅಲ್ಲೇ ರಾಜಾತಿಥ್ಯ, ಅಲ್ಲೇ ಉಪಹಾರ ಸೇವನೆ. ಹೀಗಾಗಿ ಏನು ಅಂದರೆ ಮೈಸೂರಿನಾದ್ಯಂತ ಬಿಗಿ ಬಂದೋಬಸ್ತನ್ನು ಏರ್ಪಡಿಸಲಾಗಿದೆ. ಅರಮನೆಯಲ್ಲೂ ಕೂಡ ಭದ್ರತಾ ತಪಾಸಣೆಯನ್ನು ಮಾಡಲಾಗಿದೆ. ಸುತ್ತಮುತ್ತ ಪರಿಶೀಲನೆಯನ್ನು ಸಿಬ್ಬಂದಿ ಮಾಡಿದ್ದಾರೆ. ಶ್ವಾನದಳ, ಬಾಂಬ್ ನಿಷ್ಕ್ರಿಯ ದಳ ಇವರೆಲ್ಲರೂ ಕೂಡ ಅಲ್ಲಿ ಬೀಡುಬಿಟ್ಟಿದ್ದಾರೆ. ಅಂಬಾವಿಲಾಸ ಆವರಣ, ಕೋಡಿ ಸೋಮೇಶ್ವರ ದೇವಸ್ಥಾನ ಸುತ್ತಮುತ್ತ ಎಲ್ಲ ಕಡೆಗೂ ಕೂಡ ತಪಾಸಣೆ ಆಗಿದೆ. ನಮ್ಮ ಪ್ರತಿನಿಧಿ ರಾಮ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಾಮ್, ಎಷ್ಟೊತ್ತಿಗೆ ಬರ್ತಾರೆ ರಾಷ್ಟ್ರಪತಿಗಳು, ಅವರ ಕಾರ್ಯಕ್ರಮಗಳೇನೇನು?
ರಂಗನಾಥ್, ಇವತ್ತು ರಾಷ್ಟ್ರಪತಿ Droupadi Murmu ಅವರು ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಆಗಮಿಸ್ತಾ ಇದ್ದಾರೆ. ಎರಡು ದಿನಗಳ ಕಾಲ ಅವರು ಮೈಸೂರಿನಲ್ಲೇ ಇರ್ತಾರೆ. ಅವರಿಗಾಗಿ ಮೈಸೂರಿನ ಪ್ರತಿಷ್ಠಿತ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ವಾಸ್ತವ್ಯಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ರಾಡಿಸನ್ ಬ್ಲೂ ಹೋಟೆಲ್ನ ಬಳಿ ಬಿಗಿ ಭದ್ರತೆಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡಲಾಗಿದೆ. ಇವತ್ತು ಮಧ್ಯಾಹ್ನ ನವದೆಹಲಿಯಿಂದ ವಿಶೇಷ ವಿಮಾನದಲ್ಲಿ ಮೈಸೂರು ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಪತಿ Droupadi Murmu ಅವರು ಆಗಮಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರನ್ನು ಅಲ್ಲಿ ಸ್ವಾಗತಿಸ್ತಾರೆ. ಅಲ್ಲಿಂದ ನೇರವಾಗಿ ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿರುವಂತಹ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆಯ ವಜ್ರ ಮಹೋತ್ಸವ ಕಾರ್ಯಕ್ರಮದಲ್ಲಿ ರಾಷ್ಟ್ರಪತಿ Droupadi Murmu ಹಾಗೂ ಸಿಎಂ ಸಿದ್ದರಾಮಯ್ಯ ಭಾಗವಹಿಸ್ತಾರೆ. ಆ ಕಾರ್ಯಕ್ರಮ ಮುಗಿದ ನಂತರ ಅಲ್ಲಿಂದ ನೇರವಾಗಿ ಇದೇ ಒಂದು ರಾಡಿಸನ್ ಬ್ಲೂ ಹೋಟೆಲ್ಗೆ ರಾಷ್ಟ್ರಪತಿಗಳು ಬಂದು ವಿಶ್ರಾಂತಿಯನ್ನು ಪಡೆದು ರಾತ್ರಿ ಎಂಟು ಗಂಟೆಗೆ ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಯ ಚಾಮುಂಡಿ ಬೆಟ್ಟಕ್ಕೆ ತೆರಳಿ ಅಲ್ಲಿ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನು ಪಡೆದು ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸ್ತಾರೆ. ಆ ಪೂಜೆಯನ್ನು ಸಲ್ಲಿಸಿ ವಾಪಸ್ಸು ಇದೇ ಒಂದು ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ವಾಸ್ತವ್ಯವನ್ನು ಹೂಡ್ತಾರೆ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಐವತ್ತರ ಸುಮಾರಿಗೆ ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ ಅವರು Droupadi Murmu ಅವರಿಗೆ ಲಿಖಿತವಾಗಿ ಒಂದು ಆಹ್ವಾನವನ್ನು ನೀಡಿದ್ರು, ಅರಮನೆಗೆ ಬಂದು ರಾಜಾತಿಥ್ಯವನ್ನ ಸ್ವೀಕರಿಸಬೇಕು ಅಂತೇಳಿ. ಈ ಹಿನ್ನೆಲೆಯಲ್ಲಿ ಬೆಳಗ್ಗೆ ಅವರು ಮೈಸೂರು ಅರಮನೆಗೆ ಭೇಟಿ ನೀಡ್ತಾರೆ. ಮೊದಲು ಪ್ರಮೋದಾದೇವಿ ಒಡೆಯರ್ ಅವರ ನಿವಾಸಕ್ಕೆ ತೆರಳಿ ಅಲ್ಲೇ ಉಪಹಾರವನ್ನ ಸೇವಿಸಿ ತದನಂತರ ಮೈಸೂರು ಅರಮನೆಯನ್ನ ವೀಕ್ಷಣೆ ಮಾಡಲಿದ್ದಾರೆ. ಸಂಪೂರ್ಣವಾಗಿ ಮೈಸೂರು ಅರಮನೆಯ ಒಂದು ಖಾಸಗಿ ದರ್ಬಾರ್ನ ಸ್ಥಳ ಇರ್ಬೋದು ಅಥವಾ ರಾಜಮನೆತನದವರು ಬಳಸ್ತಾ ಇದ್ದಂತಹ ಆಯುಧಗಳಿರ್ಬೋದು, ಹೀಗೆ ಎಲ್ಲ ಪೂಜಾ ಕೊಠಡಿಗಳು ಎಲ್ಲವನ್ನೂ ಸಹ ವೀಕ್ಷಣೆ ಮಾಡಲಿದ್ದಾರೆ. ಇದು ಎರಡನೇ ಬಾರಿಗೆ ರಾಷ್ಟ್ರಪತಿ Droupadi Murmu ಅವರು ಸಾಂಸ್ಕೃತಿಕ ನಗರಿಗೆ ಮೈಸೂರಿಗೆ ಆಗಮಿಸ್ತಾ ಇದ್ದಾರೆ. ಈ ಹಿಂದೆ ವಿಶ್ವವಿಖ್ಯಾತ Mysuru Dasara ಉದ್ಘಾಟನೆಗೂ ಸಹ Droupadi Murmu ಅವರು ಮೈಸೂರಿಗೆ ಬಂದಿದ್ರು. ತಾವು ಹೇಳಿದಂತೆ ಖಂಡಿತವಾಗಿಯೂ ಬಿಗಿ ಭದ್ರತೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ. ಮೈಸೂರು ಅರಮನೆ ಸೇರಿದಂತೆ ರಾಷ್ಟ್ರಪತಿಗಳು ಎಲ್ಲೆಲ್ಲಿ ಪ್ರಯಾಣವನ್ನು ಮಾಡ್ತಾರೆ ಎಲ್ಲ ಕಡೆಗಳಲ್ಲೂ ಸಹ ಸ್ಫೋಟಕ ಪತ್ತೆ ದಳ, ಶ್ವಾನ ದಳ ಎಲ್ಲವೂ ಸಹ ಪರಿಶೀಲನೆಯನ್ನು ನಡೆಸಿದೆ. ಹೀಗಾಗಿ ಮೈಸೂರಿನಲ್ಲಿ ಸಂಪೂರ್ಣವಾದಂತಹ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ರಂಗನಾಥ್.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.